ಈಗ ಒಂದ್ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ಎಲ್ಲರೂ ಮಾತಾಡ್ತಿದ್ದಾರೆ, ಗಿಲ್ಲಿನ ಗೆಲ್ಸಲ್ಲ ಅಶ್ವಿನ ಗೆಲ್ಲಿಸ್ತಾರೆ ಅಂತಿದ್ದಾರೆ. ನಿಮ್ ಪ್ರಕಾರ?
ಬಟ್ ಆದ್ರೆ ನಮ್ಗೆ ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ಅಶ್ವಿನಿಗೆ ಓಟ್ಸ್ ಬರ್ಬೇಕಾದ್ರೆ ಏನನ್ಸ್ತಿತ್ತು ಅಂದ್ರೆ, ಹೆಂಗ್ ಯಾರು ಓಟ್ ಹಾಕ್ತಿದಾರೆ ಇವ್ರಿಗೆ, ಹೆಂಗ್ ಇವ್ರು ಸೇವ್ ಆಗ್ತಿದ್ರೆ, ಮೇ ಬಿ ಚಾನಲ್ ಅವರೇ ಅವ್ರನ್ನ ಸೇವ್ ಮಾಡ್ತಿದಾರೆ ಅಂತ ಅನ್ಕೋತಿದ್ದೆ. ನನ್ಗೆ ಗಿಲ್ಲಿ ಅಂದ್ರೆ ತುಂಬಾ ಇಷ್ಟ, ಅವ್ನ್ ಕಾಮಿಡಿ ಇಷ್ಟ, ರಕ್ಷಿತನೂ ಇಷ್ಟ. ಆದ್ರೆ ಇವಾಗ ಇವಾಗ ಸ್ವಲ್ಪ ಅಂದ್ರೆ ಅವಳ ಕ್ಯಾರೆಕ್ಟ್ರೇ ಅರ್ಥ ಆಗ್ತಿಲ್ಲ ನಮ್ಗಂತೂ. ಈ ಕಡೆ ಸಪೋರ್ಟ್ ಮಾಡ್ತಾಳೆ, ಈ ಕಡೆ ಅವ್ರನ್ನೇ ಬೇಡ ಅವ್ರನ್ನೇ ನಾಮಿನೇಟು ಮಾಡ್ತಾಳೆ, ಇನ್ನೊಬ್ರಿಗೆ ನಾಮಿನೇಟ್ ಮಾಡೋಕ್ಕೆ ಅದೇ ರೀಸನ್ಸ್ ಕೊಡ್ತಾಳೆ, ಇನ್ನೊಬ್ರನ್ನ ಸೇವ್ ಮಾಡೋಕ್ಕೂ ಒಂದೇ ರೀಸನ್ ಕೊಡ್ತಾಳೆ. ಕ್ಯಾರೆಕ್ಟರ್ ಅರ್ಥ ಆಗ್ತಿಲ್ಲ, ಆ ಥರ ಇದೆ ಅವಳದು. ಅಶ್ವಿನಿ ಅವರು ಫಸ್ಟ್ ಸ್ಟಾರ್ಟಿಂಗ್ ಡೇಸಲ್ಲಿ ನಂಗೆ ಇಷ್ಟನೇ ಆಗ್ತಾಯಿಲ್ಲ, ಏನಿಷ್ಟು ಓವರಾಗಿ ಆಡ್ತಾರೆ, ದುರಾಂಕಾರ ಅನ್ಸೋದು. ಇವಾಗ ಏನನ್ಸುತ್ತೆ ಅಂದರೆ ಓಕೆ ಪರವಾಗಿಲ್ಲ, ಚೆನ್ನಾಗಿ ಮಾಡ್ತಾ ಇದ್ದಾರೆ, ಆಡ್ತಾರೆ ಗೇಮ್ಸ್ ಅಂತ ಅನ್ಸುತ್ತೆ. ಸ್ಟಾರ್ಟಿಂಗಲ್ಲಿ ಕಾವ್ಯ ಇಷ್ಟ ಆಗ್ತಿದ್ರೆ ಕಾವ್ಯ ಇಷ್ಟ ಆಗ್ತಿಲ್ಲ. ಈಗೀಗ ಸ್ವಲ್ಪ ಏನನ್ಸುತ್ತೆ, ಗಿಲ್ಲಿ ಮೇಲೆ ಬರೀ ಕಾವ್ಯ ಕಾವ್ಯ ಅಂತಾನೆ ಅಂತಿದ್ದಾರಲ್ಲ ಅಂತ ಬೋರ್ ಅನ್ನಿಸ್ತಿದೆ ಸ್ವಲ್ಪ. ಅದು ಬಿಟ್ರೆ ಓಕೆ ಚೆನ್ನಾಗಿ.
ಯಾರು ಗೆಲ್ಬೇಕು ಮ್ಯಾಮ್ ನಿಮ್ ಪ್ರಕಾರ?
ನಂಗೆ ಗಿಲ್ಲಿ ಗೆಲ್ಬೇಕು.
ರನ್ನರ್ ಅಪ್ ಯಾರಾಗ್ಬೇಕು?
ರನ್ನರ್ ಅಪ್ಪು ಅಶ್ವಿನಿ ಆಗ್ಲಿ ಅಂತ ಅನ್ಸುತ್ತೆ.
ಓಕೆ, ಈಗ ಒಂದ್ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ಎಲ್ಲರೂ ಮಾತಾಡ್ತಿದ್ದಾರೆ, ಗಿಲ್ಲಿನ ಗೆಲ್ಸಲ್ಲ ಅಶ್ವಿನ ಗೆಲ್ಲಿಸ್ತಾರೆ ಅಂತಿದ್ದಾರೆ. ನಿಮ್ ಪ್ರಕಾರ?
ಬಟ್ ಆದ್ರೆ ನಮ್ಗೆ ಸ್ಟಾರ್ಟಿಂಗ್ ಡೇಸಲ್ಲಿ ಅಶ್ವಿನಿಗೆ ಓಟ್ಸ್ ಬರ್ಬೇಕಾದ್ರೆ ಏನನ್ಸ್ತಿತ್ತು ಅಂದ್ರೆ, ಹೆಂಗ್ ಯಾರು ಓಟ್ ಹಾಕ್ತಿದಾರೆ ಇವ್ರಿಗೆ, ಹೆಂಗ್ ಇವ್ರು ಸೇವ್ ಆಗ್ತಿದ್ರೆ, ಮೇ ಬಿ ಚಾನಲ್ ಅವರೇ ಅವ್ರನ್ನ ಸೇವ್ ಮಾಡ್ತಿದಾರೆ ಅಂತ ಅನ್ಕೋತಿದ್ದೆ ನಾನು. ಆದ್ರೆ ಇವಾಗ ಇವಾಗ ಏನನ್ಸುತ್ತೆ ಅಂದ್ರೆ, ಇಲ್ಲ ಓಕೆ ಅವ್ರು ಚೆನ್ನಾಗಿ ಆಡ್ತಿದಾರೆ, ಅವ್ರಿಗೂ ಫ್ಯಾನ್ಸ್ ಇರ್ತಾರೆ, ಅವರೇ ಕೂಡ ಸಪೋರ್ಟ್ ಮಾಡಿರ್ತಾರೆ ಏನೋ ಅಂತ ಇವಾಗ ಅನಿಸ್ತದೆ. ರಕ್ಷಿತಾ ಗೆದ್ರು ಸಣ್ಣ ರನ್ನರ್ ಅಪ್ ಆದ್ರೂ ಓಕೆ, ಅಶ್ವಿನಿ ರನ್ನರ್ ಅಪ್ ಆದ್ರೂ ಓಕೆ, ನಂಗೆ ಗಿಲ್ಲಿನೇ ಗೆಲ್ಬೇಕು.
ಓಕೆ, ಗಿಲ್ಲಿ ಮತ್ತೆ ಕಾವ್ಯ ಪೇರು, ಮತ್ತೆ ಅವರ ಅಪ್ಪ ಬಂದಾಗ ಬ್ರೇಸ್ಲೆಟ್ ಹಾಕೋಗಿದ್ದು. ಇವತ್ತು ಸುದೀಪ್ ಸರ್ದು ಒಂದು ಪ್ರೋಮೋ ರಿಲೀಸ್ ಆಗಿದೆಯಲ್ಲ, ಸೊ ನಮ್ ಕಡೆ ಎಲ್ಲ ಎಂಗೇಜ್ಮೆಂಟಿಗೆ ಬ್ರೇಸ್ಲೆಟ್ ಹಾಕೋದು ಅಂತ ಹೇಳಿದ್ದಾರೆ. ನಿಮ್ಗೆ ಏನ್ ಅನ್ಸುತ್ತೆ ಅವರಿಬ್ರು ಪೇರ್ ನೋಡಿದಾಗ?
ಪೇರ್ ಚೆನ್ನಾಗಿದೆ.
ಓಕೆ, ಫ್ರೆಂಡ್ಶಿಪ್ ಅಷ್ಟೇ ಓಕೆನಾ ಅಥವಾ ಅವರಿಬ್ರು ಫ್ಯೂಚರ್ ಅಲ್ಲಿ ಒಂದಾಗ?
ಇಲ್ಲ, ಗಿಲ್ಲಿ ಅವ್ರದ್ದು ಬೇರೆ ಪ್ರೀವಿಯಸ್ ಶೋಸ್ ಎಲ್ಲ ನೋಡಿರೋದ್ರಿಂದ ಅವರೆಲ್ಲರ ಹತ್ರನೂ ಹೀಗೆ ಅವ್ರನ್ನ ಇಟ್ಕೊಳ್ಳೋದು ಸ್ವಲ್ಪ ಅಂದ್ರೆ TRPಗೋಸ್ಕರ ಮಾಡ್ತಾರೆ ಅಂತ ಅನ್ಸುತ್ತೆ ಅದನ್ನ ನೋಡಿದಾಗ. ಸೊ ಇದು ಕೂಡ ಹಂಗೆ ಅದಕ್ಕೋಸ್ಕರ ಮಾಡ್ತಾರೆ, ಅವ್ರು ಏನು ಆ ಥರ ಇಂಟೆನ್ಷನಲಿ ಮಾಡ್ತಿಲ್ಲ ಅನ್ಸುತ್ತೆ, ಸುಮ್ಮನೆ ಶೋಗೋಸ್ಕರ ಮಾಡ್ತಿದ್ದಾರೆ ಅಷ್ಟೇ.
ಲಾಸ್ಟ್ ವೀಕು ಗಿಲ್ಲಿ ಕ್ಯಾಪ್ಟನ್ಸಿ ನೋಡಿದ್ರು, ಹೇಗೆ ಅನಿಸ್ತು ನಿಮಗೆ?
ಗಿಲ್ಲಿ ಕ್ಯಾಪ್ಟನ್ಸಿ ನಂಗೆ ಅಷ್ಟು ಇಷ್ಟ ಆಗ್ಲಿಲ್ಲ, ಸ್ವಲ್ಪ ಜಾಸ್ತಿ ಓವರ್ ಅನ್ನಿಸ್ಬಿಡ್ತು. ಯಾಕೆ ಇಷ್ಟೊಂದು ಆಡ್ತಾರೆ? ಪ್ರೀವಿಯಸ್ ಅಲ್ಲಿ ಹೆಂಗ ಇದ್ರು ಅಂದ್ರೆ ಓಕೆ ಎಲ್ಲರಿಗೂ ಸಾರ್ ಅಣ್ಣ ಅಂತೆಲ್ಲ ಈ ತರ ಮಾತಾಡ್ತಿದ್ರು. ಸಡನ್ ಆಗಿ ಅಲ್ಲಿ ಅಶ್ವಿನಿ ಜೊತೆ ಜಗಳ ಆಡೋ ನೆಸೆಸಿಟಿನೇ ಇರ್ಲಿಲ್ಲ ಅವ್ರಿಗೆ. ಆದ್ರೂ ಸುಮ್ನೆ ಅವ್ರು ಜಗಳ ಆಡಿದ್ರು, ಅದು ನೆಸೆಸಿಟಿ ಎಲ್ಲ ಬೇಕಾಗಿರ್ಲಿಲ್ಲ ಅವ್ರಿಗೆ.
ನಿನ್ನೆ ಸುದೀಪ್ ಸರ್ ಹೇಳಿದ್ರು, ಈಗ ಅಶ್ವಿನ್ ಜೊತೆ ಜಗಳ ಆಡಿದ್ಕೆ ಎಲ್ಲರೂ ನಮ್ಮ ಉಳಿದ ಸ್ಪರ್ಧಿಗಳು ತಮ್ಮ ತಮ್ಮ ಕೆಲಸಗಳು ಅವರೇ ಮಾಡ್ಕೊಂಡು ಹೋದ್ರು ಅಂತ. ಅದು ಗಿಲ್ಲಿ ಇದು ಸ್ಟ್ರಾಟಜಿ, ಕ್ಯಾಪ್ಟನ್ಸಿ ಇದು, ಯಾಕಂದ್ರೆ ಎದುರಿಸ್ಬಿಟ್ಟು ಕೆಲಸ ಅಂತ.
ಪ್ಲಸ್ ಪಾಯಿಂಟ್ ಅಂತ ಹೇಳ್ತೇನೆ ಸ್ಟ್ರಾಟಜಿ. ಹಾಂ, ಬಟ್ ಅದು ನನಗದು ಅದೊಂದು ಪಾಯಿಂಟ್ ನಂಗೆ ಅದು ಇಷ್ಟ ಆಗಲಿಲ್ಲ. ಯಾಕಂದರೆ ಅವರು ನಾನು ಮಾಡ್ತೀನಿ ಅಂತ ಹೇಳಿದ್ರು. ಅವರು ಹೇಳ್ಬೋದಾಗಿತ್ತು, ಇಲ್ಲ ಬೇಡ, ನೆಕ್ಸ್ಟ್ ಇನ್ನೂ ಒಳ್ಳೆ ರೀತಿಲಿ ಹೇಳ್ಬೋದಾಗಿತ್ತು. ಹೋಗೇ ಬಾರೆ ಅನ್ನೋದೇನು ಬೇಕಾಗಿರಲಿಲ್ಲ, ಆರಾಮಾಗಿ ಮಾತಾಡ್ಬೋದಾಗಿತ್ತು.
ಓಕೆ, ನಿನ್ನೆ ಇನ್ನು ಸುದೀಪ್ ಸರ್ ಒಂದು ಮಾತು ಹೇಳ್ತಾರೆ, ಗಿಲ್ಲಿ ನೀನೇ ಗೆಲ್ಲು ಅಂತ. ಇಂಡೈರೆಕ್ಟ್ ಆಗಿ ಕಿತ್ಕೊಟ್ರು ಅನ್ಕೊಂತೀರಾ?
ಇರ್ಬೋದು, ಯಾಕಂದರೆ ಈಗ ಔಟ್ಸೈಡ್ ಎಷ್ಟು ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಅವ್ರಿಗೆ ಒಂದು ಅಂದಾಜು ಕೂಡ ಇರಲ್ಲ, ಅಷ್ಟು ಸಪೋರ್ಟ್ ಇದೆ. ತುಂಬ ಚೆನ್ನಾಗಿ ಆಡ್ತಿದ್ದಾರೆ ಅಲ್ವಾ, ಮೇ ಬಿ ಅವ್ರು ಹಿಂಟ್ ಕೊಟ್ಟಿರ್ತಾರೆ.
ಓಕೆ, ನಿಮ್ಮ ಪ್ರಕಾರ ಟಾಪ್ 5 ಯಾರು ಬರ್ಬೋದು?
ಟಾಪ್ 5ಗೆ ಗಿಲ್ಲಿ, ಅಶ್ವಿನಿ, ಮತ್ತು ಯಾರದು ರಕ್ಷಿತಾ, ಮತ್ತು ಇನ್ನೊಬ್ರು ಅವ್ರ ಹೆಸ್ರೇನೇ ಬರ್ತಿಲ್ಲ, ಅವ್ನು ಸಣ್ಣಗಿದಾನೆ, ರಘು ಬರ್ತಾರೆ, ರಘುನು ಓಕೆ, ಧನುಷ್, ಇಷ್ಟು ಜನ ಬರ್ಬೋದು.
ಧನುಷ್ ಬರ್ತಾರೆ.
ಹಾಂ.
ಓಕೆ, ಇನ್ನು ಧ್ರುವಂತ ಹೇಗೆ ಆಡ್ತಾ ಇದ್ದಾರೆ?
ಧ್ರುವಂತ್ ಓಕೆ, ಚೆನ್ನಾಗಿ ಆಡ್ತಿದ್ದಾರೆ ಅವರು. ಫಸ್ಟು ಎಲ್ಲ ಅಲ್ಲಿರೋರೆಲ್ಲರೂ ಏನಂತಿದ್ರೆ ಅಂದ್ರೆ ತುಂಬ ಅವ್ರನ್ನ ಕೆಳಗಡೆ ಇಡ್ತಿದ್ರೆ, ಬಟ್ ಆದ್ರೆ ಆ ಥರ ಇಲ್ಲ, ಚೆನ್ನಾಗಿ ಒಳ್ಳೆ ವ್ಯಕ್ತಿ ಇದ್ದಾರೆ ಅವರು ಕೂಡ.
ಇನ್ನೊಂದು ಸೋಷಿಯಲ್ ಮೀಡಿಯಾದೊಂದು ಟ್ರೋಲ್ ಓಡಾಡ್ತಾ ಇದೆ, ಧ್ರುವಂತ ಅವಾಗ ಅವಾಗ ನಾಗವಲ್ಲಿಯಾಗಿ ಬದಲಾಗ್ತಾರೆ ಅಂತ.
ಇಲ್ಲ, ಅದು ಆ್ಯಕ್ಚುಲಿ ಫನ್ನಿ ಆಗಿರುತ್ತೆ, ನೋಡೋಕ್ಕೆ ಖುಷಿ ಆಗುತ್ತೆ. ರಕ್ಷಿತಂದು ಅವ್ರದ್ದು ಪೇರ್ದು ಅಲ್ಲಿ ಜಗಳ ಆಡೋದು ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ ಅವ್ರದ್ದು.
ನಿಜನಾ ಅದು? ಬದಲಾಗ್ತಾರಾ?
ಇಲ್ಲ, ಆ ಥರ ಏನಿಲ್ಲ. ಅವಳು ಆ ಥರ ಟ್ರಿಗರ್ ಮಾಡ್ತಾಳೆ, ಆ ಥರ ಇರಿಟೇಟ್ ಒಂದೇ ಸಮ ಹಿಂದೆ ಹಿಂದೆ ಇರಿಟೇಟ್ ಮಾಡ್ತಿದ್ರೆ ಎಂಥವ್ರಿಗಾನ ಆ ಥರ ಆಗುತ್ತೆ. ಮತ್ತು ಅಲ್ಲಿ ಬೇರೆ ಆಪ್ಷನ್ ಇಲ್ವಲ್ಲ, ಆಚೆ ಓಡೋಗೋ ಥರ, ಅಲ್ಲೇ ಇದ್ದು ಫೇಸ್ ಮಾಡಬೇಕಲ್ವಾ. ಸೊ ಅವರು ಆ ಥರ ಟ್ರಿಗರ್ ಆಗ್ತಾರೆ.
Bigg Boss show BP raise ಮಾಡೋಂಥ ಶೋ ಅಂತ ಬೇರೆಯವರೆಲ್ಲ ಕಾಲು ಎಳಿತಾರೆ, ಇದೆಲ್ಲ ಬೇಕಿಲ್ಲ ಅಂತ ನೀವೇನು ಹೇಳ್ತೀರಾ ಆಡಿಯನ್ಸ್ ಆಗಿ? ಮತ್ತೆ ನೋಡ್ತೀರಾ?
ಆಡಿಯನ್ಸ್ ಹೌದು, ನಾನು bigg boss ಸೀಸನ್ 1ಇಂದ ನೋಡ್ತಾ ಇದ್ದೀನಿ. ಎಲ್ಲ ಸೀಸನ್ ನೋಡಿದ್ದೀನಿ, ಚೆನ್ನಾಗಿರುತ್ತೆ. ಬಟ್ ನಮ್ಗೊಂಥರ ಎಂಟರ್ಟೈನ್ಮೆಂಟು, ಹೌಸ್ ವೈಫ್ಗೆ ಬೇರೆ ಯಾವುದೂ ಏನೂ ಆಪ್ಷನ್ಸ್ ಇರಲ್ಲ. ಸೊ ನಮ್ಗೆ ಇದೊಂದು ಎಂಟರ್ಟೈನ್ಮೆಂಟ್. 3 ಮಂತ್ಸ್ ನಮಗೆ ಓ bigg boss ಬಂತು ಅಂತ ನಾವು ಟಿವಿ ಬಿಡ್ದಂಗೆ ನೋಡ್ಕೊಂಡು ಕೂತ್ಕೊಳ್ತೀವಿ.
ಸುದೀಪ್ ಸರ್ ಬಗ್ಗೆ ಹೇಳಿ, ಏನು ಹೇಳಿ?
ಸುದೀಪ್ ಸರ್ನ ಚೆನ್ನಾಗಿ, ಅವ್ರು ಬಿಟ್ಟರೆ ನೆಕ್ಸ್ಟ್ ಆ್ಯಂಕ್ರಿಂಗ್ ಅಲ್ಲಿ ಯಾರೂ ಇಲ್ಲ, ಅಷ್ಟು ಚೆನ್ನಾಗಿ ಆ್ಯಂಕ್ರಿಂಗ್ ಮಾಡ್ತಾರೆ, ತುಂಬ ಚೆನ್ನಾಗಿ ಶೋ ನೆಡ್ಸ್ಕೊಡ್ತಾರೆ. ಆ ಗತ್ತು ಇನ್ನು ಬೇರೆ ಯಾರಿಗೂ ಬರಲ್ಲ ಅನಿಸುತ್ತೆ. ಅದು ಬಿಟ್ಟರೆ ಮೇ ಬಿ ನೆಕ್ಸ್ಟು ರಮೇಶ್ ಸರ್ ಮಾಡ್ಬೋದು, ಅದು ಬಿಟ್ಟರೆ ಯಾರೂ ಅಷ್ಟು ಸೂಟ್ ಆಗಲ್ಲ ಅವ್ರಿಗೆ.
Bigg boss ಮನೇಲಿ ಹೀರೋ ಯಾರು?
ಗಿಲ್ಲಿ.
ವಿಲನ್?
ಅಶ್ವಿನಿ. ಅವರು ಲೇಡಿ ವಿಲನ್ ಇದ್ದಾರೆ ಅವರಷ್ಟೇ.
ಓಕೆ, ಫ್ರೆಂಡ್ ಕ್ಯಾರೆಕ್ಟರ್ ಅಂದ್ರೆ? Friend, hero friend?
Hero friend Raghu.
Raghu. ತಂಗಿ?
ತಂಗಿನ, ತಂಗಿ ಯಾರಾಗ್ತಾರೆ? ಸ್ಪಂದನ ಆಗ್ಬೋದು. ಸ್ಪಂದನ ಚೆನ್ನಾಗಿ ಕಡಲೆ ಪುಟ್ಟಿ ಅಂತೇನೋ ರಗಿಸ್ತಾರಲ್ಲ, ಚೆನ್ನಾಗಿರುತ್ತೆ ಅವಳು. ಅವರು ತುಂಬ ಸಾಫ್ಟ್ ನೇಚರ್ ಇದೆ, ಬಟ್ ಆದರೆ ಅವ್ರು ಕಿತ್ತಾಡ್ಕೊಳ್ಳೋದು ಆ ಥರ ಏನೂ ಇಲ್ವಲ್ಲ, ಚೆನ್ನಾಗಿದೆ ಅವ್ರದ್ದು character. Comedian Gilli.
Hero cum comedian.
ಹೌದು.
ಗೆಲ್ಲಬೇಕು ಫಸ್ಟ್.
ಯಾಕೆ?
ಯಾಕಂದರೆ ಅವರು ಒಳ್ಳೆತನ, ಒಳ್ಳೆ ಥರ ಮಾತಾಡ್ತಾರೆ, ಆಮೇಲೆ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಆಮೇಲೆ ಅಶ್ವಿನಿ ಅವರು ಅಷ್ಟೇನಿಲ್ಲ, ಅದಕ್ಕೆ ಸೊ ಗಿಲ್ಲಿ ಗೆಲ್ಬೇಕಂತ ಇದ್ದೀನಿ.
ಯಾಕೆ ಇಷ್ಟ ಆಗಲ್ಲ?
ಯಾಕಂದರೆ ಅವರು ತುಂಬ ಓವರ್ ಆ್ಯಕ್ಟಿಂಗ್ ಆಡ್ತಾರೆ, ಆದರೂ ಬೇರೆ ಥರ ಅವರು ಗಿಲ್ಲಿ ಜೊತೇಲಿ ಅವನು ಇವನು bigg boss ಮುಂದೆ ಅವರು ಅವರು ಇವರು ಅಂತ ಮಾತಾಡ್ತಾರೆ. ಸೊ ಅದಕ್ಕೆ ಇಷ್ಟ ಆಗಲ್ಲ.
ಅಂತ ಇಷ್ಟ ಆಗಲ್ಲ. ಗಿಲ್ಲಿ ಸಾಂಗ್ ಬರುತ್ತಾ?
ಯಾವುದು ಬರಲ್ಲ ಸರ್.
ಗಿಲ್ಲಿ.
ಮಾತಾಡಿ ಹೇಳ್ದಲ್ಲ.
ದೊಡ್ಡ ದೊಡ್ಡ
ದೋಸೆ ದೋಸೆ.
ದೊಡಮ ದೊಡಮ ದೋಸೆಗಳು, ಚಿಕ್ಕಮ್ಮ ಚಿಕ್ಕ ಚಕ್ಲಿಗಳು, ನಮ್ಮಪ್ಪ ರಾಜ, ಕೊತ್ತಿಮೀರಿ ಬೀಜ, ಸಾರ್ಗ ಸೊಪ್ಪು, ನೀವಿಬ್ರು ಮಾಡೋ ತಪ್ಪು.
ಪುಟ್ಟ, bigg boss ನೋಡ್ತೀಯಾ?
ಹೌದು.
ಯಾರಿಷ್ಟ?
ರಕ್ಷಿತಾ.
ರಕ್ಷಿತಾ ಯಾಕೆ?
ಯಾಕಂದರೆ ಅವಳು ತುಂಬ ಕಾಮಿಡಿ ಮಾಡ್ತಾಳೆ, ಮತ್ತು ತುಂಬ ಬೇರೆಯವ್ರ ಮೇಲೆ ಈ ಕೆಲಸನೇ ಮಾಡಬೇಕು, ನಾನು ಇದು ಮಾಡಲ್ಲ ಅಂತ ಹೇಳ್ತಾಳೆ, ಅದಕ್ಕೆ ಇಷ್ಟ.
ಈಗ ಹೊರಗಡೆ ಎಲ್ಲ ರಕ್ಷಿತಾ ತುಂಬಾ ಗಲಾಟೆ ಮಾಡ್ತಾಳೆ, ಒಂಥರ ಪೋರಿ ಅಂತೆಲ್ಲ ಹೇಳ್ತಾರೆ, ಅದಕ್ಕೆ ಹಾಗೆ ಏನಾದ್ರು ಅನಿಸುತ್ತೆ ನಿಮಗೆ?
ಅವಳು ಜಗಳ ಮಾಡ್ತಾಳೆ ಜಾಸ್ತಿ.
ಹಾಂ.
ಅದೇ ಇಷ್ಟ ನಿಂಗೆ? ಇನ್ಯಾರು ಇಷ್ಟ ಆಗ್ತಾರೆ ರಕ್ಷಿತಾ ಜೊತೆ?
ಗಿಲ್ಲಿ.
ಗಿಲ್ಲಿ. ಯಾರು ಗೆಲ್ಬೇಕು?
ಗಿಲ್ಲಿ ಗೆಲ್ಲಬೇಕು.
ಮತ್ತೆ ರಕ್ಷಿತಾ ಇಷ್ಟ ಅಂದ್ರೆ?
ರಕ್ಷಿತಾ ಅವಳ ತರ ಚಿಕ್ಕವಳಲ್ಲ, ಅದಕ್ಕೆ ಇಷ್ಟ ಅಂತ.
ಓಕೆ, ಗಿಲ್ಲಿ ಸಾಂಗ್ ಹೇಳು.
ಬರುತ್ತಾ? ಹಾ, ಹೇಳು.
ದೊಡಮ್ಮ ದೊಡಮ್ಮ ದೋಸೆ ಕೊಡು, ಚಿಕ್ಕಮ್ಮ ಚಿಕ್ಕಮ್ಮ ಚಟ್ನಿ ಕೊಡು, ನಮ್ಮಪ್ಪ ರಾಜ, ಕೊತ್ತಂಬರಿ ಬೀಜ, ಸಾರ್ಗಕ ಸೊಪ್ಪು, ಇಬ್ಬರು ಮಾಡಿ ತಪ್ಪು, ಗಿಲ್ಲಿ ಗಿಲ್ಲಿ ಗಿಲ್ಲಿ, ಏನೇನು ದಬ್ಬಾಕಿದ್ಯಾ ಇಲ್ಲಿ, ಬಕೆಟ್ ದಬ್ಬಾಕಿದ್ದೀನಿ, ಅಂತರಂಗಿ ಸಿಲಿ.
ನಿನ್ನ ಹೆಸರು ಪುಟ್ಟ?
ನೇಹ.
ಎಷ್ಟನೇ ಕ್ಲಾಸು?
5th standard.
ಹ್ಞೂ ಮೇಡಮ್, ನೋಡ್ತೇನೆ.
ಯಾರು ಇಷ್ಟ ಆಗ್ತಾರೆ?
ಗಿಲ್ಲಿ.
ಯಾಕೆ?
ಅವನು ತುಂಬ ಹಳ್ಳಿಯಿಂದ ಹೋಗಿರೋಂಥ ಹುಡುಗ, ತುಂಬ ಮಾಸ್ಟರ್ ಮೈಂಡ್, ಚೆನ್ನಾಗಿ ಆಟ ಆಡ್ತಾನೆ, ಹಾಗಾಗಿ ಗಿಲ್ಲಿ ಇಷ್ಟ.
ಬರೀ ಎಲ್ರೂ ಕೆಳಗಿಡ್ತಾನೆ, ಕೆಳಗಿಟ್ಟು ಮಾತಾಡ್ತಾನೆ, ಕಾಲು ಎಳಿತಾನೆ.
ಮತ್ತು bigg boss ಮನೆ ಅಂತಂದಾಗ ಅದು ಎಲ್ಲರೂ ಕಾಲು ಎಳೆದ್ಬಿಟ್ಟು ಮೇಲೆ ಹೋಗ್ಲೇಬೇಕಲ್ವ, ಹಾಗಾಗಿ ಅವನು ಕಾಲು ಎಳಿತಾ ಇರ್ತಾನೆ ಎಲ್ರಿಗೂ.
ಓಕೆ, bigg boss ಮನೆ ಅನ್ನೋದು ಗಲಾಟೆ ಅಲ್ಲ, ಯಾವಾಗಲೂ ಗಲಾಟೆ ಮಾಡೋದೇ ಆಗಿರೋದು. ಈ ಸೀಸನ್ ಅಲ್ಲಿ ಜಾಸ್ತಿ ಕಾಮಿಡಿ ಕಾಣಿಸ್ಕೊಂತ ಇದೆ, ಹೇಗೆ ಅನಿಸ್ತದೆ?
ಹೌದು, ಕಾಮಿಡಿ ಮತ್ತು ಎಲ್ಲ ಇದೆ, ಬಟ್ ಮನೋರಂಜನೆ ಕೊಡಬೇಕು ಅಂದಾಗಲೇ ಜನಗಳು ನೋಡಬೇಕಾದ್ರೆ ಕಾಮಿಡಿ ಮನೋರಂಜನೆ ಇಲ್ಲ ಅಂದರೆ ಬರೀ ಯಾವಾಗಲೂ ಜಗಳ ಅಂತಂದರೆ ಮನ್ಸಿಗೆ ಎಲ್ರಿಗೂ ಬೇಜಾರಾಗುತ್ತದೆ. ಹಾಗಾಗಿ ಕಾಮಿಡಿ ಮತ್ತು ಎಲ್ಲ ಪ್ರತಿಯೊಂದು ಕೂಡ ಇದೆ, ಚೆನ್ನಾಗಿದೆ ಈ ಸರಿ.
ಓಕೆ, ಇನ್ನು ಧ್ರುವ ಅಂತ ಹೇಗೆ ಆಡ್ತಾ ಇದ್ದಾರೆ?
ಓಕೆ, ಪರವಾಗಿಲ್ಲ, ಆದರೆ ಅವರು ಅರ್ಥ ಮಾಡ್ಕೋಬೇಕು, ಇನ್ನೂ ಅರ್ಥ ಮಾಡ್ಕೊಂಡಿಲ್ಲ.
ಅವಾಗವಾಗ ಸ್ವಲ್ಪ ಚೇಂಜ್ ಆಗ್ತಾ ಇರ್ತಾರೆ, ಹೇಗೆ ಅನಿಸ್ತಿದೆ?
ಹಾಂ, ಚೇಂಜ್ ಆಗ್ತಾ ಇರ್ತಾರೆ, ಬಟ್ ಎಲ್ರಿಗೂ ಬೇಜಾರಾಗುತ್ತದೆ. ಓಕೆ, ವಿಲನ್ ಥರ ಅವರು.
ವಿಲನ್?
ಹಾಂ, ಗಿಲ್ಲಿ ಹೀರೋ.
ಗಿಲ್ಲಿ ಹೀರೋ.
ಹಾಂ, ಹೀರೋ ವಿಲನ್ ಇದ್ದಿರ್ತಾನೆ.
ಹೀರೋಯಿನ್ ಹೇಗಾದ್ರೆ?
ಬಟ್ ಕಾವ್ಯ ಮೇಡಮ್.
ಕಾವ್ಯ. ತಂಗಿ?
ತಂಗಿ ಬಂದು ಇವ್ರು ಕೊಡ್ಬೋದೇನೋ, ಸ್ಪಂದನ.
ಸ್ಪಂದನೆಗೆ.
ಹಾಂ.
ಈಗ ಹೀರೋ ಫ್ರೆಂಡು?
ಫ್ರೆಂಡ್ ಅಂತ ಅನ್ಸ್ಕೊಂಡಾಗ ಧನುಷ್.
ಧನುಷ್. ಇನ್ನು ರಘುಗೆ ಏನು ಕ್ಯಾರೆಕ್ಟರ್ ಕೊಡ್ತೀರಾ?
ಬಟ್ ಫ್ರೆಂಡು
ಎಲ್ಲ ಫ್ರೆಂಡ್ ಧನುಷ್ ಕೊಟ್ಬಿಟ್ರಲ್ಲ.
ಓಕೆ, ಅವ್ರ ಅಣ್ಣ ಆಗಿರ್ಬೋದು.
ಅಣ್ಣ.
ಓಕೆ, ಬ್ರದರ್ ಆಗಿ ತುಂಬ ಚೆನ್ನಾಗಿರ್ತಾರೆ, ಏನೇ ಕ್ವಾಟ್ಲ ಕೊಟ್ಟರು ಸಹಿಸ್ಕೋತಾರೆ.
ಇನ್ನು ಅವರಿಬ್ಬರು ಫ್ರೆಂಡ್ಶಿಪ್ ಹೇಗಿದೆ, ಗಿಲ್ಲಿದು ಮತ್ತೆ ರಘುದು?
ಬಟ್ ಚೆನ್ನಾಗಿದೆ, ಆದರೂ ಇವರು ಸ್ವಲ್ಪ ಫ್ರೆಂಡ್ಶಿಪ್ಪಲ್ಲಿ ಇದು ಮಾಡ್ತಾಯಿದ್ದಾರೆ ಯಾರು, ರಘು ಸಾರು. ಅವಾಗ ಅವಾಗ ಅವ್ರನ್ನ ಎಷ್ಟೇ ಇದು ಮಾಡಿದ್ರು ಕೂಡ ಜೊತೆಗೆ ಇದ್ಕೊಡ್ತಾರೆ, ಮತ್ತು ಅವರ ನಾಮಿನೇಟ್ ಮಾಡ್ತಾ ಇರ್ತಾರೆ.
ಗಿಲ್ಲಿ ಗೆಲ್ಲಿಲ್ಲ ಅಂದ್ರೆ ಯಾರು ಗೆಲ್ಬೇಕು?
ಬಟ್ ಗಿಲ್ಲಿ ಗೆದ್ದರೆ ತುಂಬ ಒಳ್ಳೆಯದು, ಇನ್ನು ಮತ್ತೆ ಇನ್ನು ಯಾರು ಆಪ್ಷನ್ ಇಲ್ಲ.
ಆಪ್ಷನೇ ಇಲ್ಲ. ನಿಮಗೆ ಗಿಲ್ಲಿ ಗೆಲ್ತಾನೆ ಅನಿಸ್ತಿದಾ?
ಹಾಂ, 200% ಇದೆ.
100%?
200%.
200%.
ಹಾಂ.
ಈ ಸಲ ಯಾಕೆ ಒಬ್ರು ಸ್ವಾಮೀಜಿ ಭವಿಷ್ಯ ನೋಡ್ಬಿಟ್ಟಿದ್ದಾರೆ, ಗಿಲ್ಲಿ ಈ ಸಲ ಕಪ್ ಗೆಲ್ಲಲ್ಲ, ಲೇಡೀಸ್ ಗೆಲ್ತಾರೆ ಅಂತ.
ಓಕೆ, ಬಟ್ ಒಬ್ಬರು ಸ್ವಾಮೀಜಿ ನೋಡಿದಿರ್ಬೋದು, ಬಟ್ 99 ಸ್ವಾಮೀಜಿ ವಿನ್ ಆಗ್ತಾರೆ ಅಂತ ಹೇಳಿದ್ದಾರೆ.
ರನ್ನರ್ ಅಪ್ ಯಾರಾಗ್ಬೋದು ಸರ್?
ರನ್ನರ್ ಅಪ್ ಬಂದು ರಕ್ಷಿತ್ ಆಗ್ಬೋದು, ಚಾನ್ಸ್ ಇದೆ.
ರಕ್ಷಿತಾ ಈಗ ಆಡ್ತಾ ಇದ್ದಾರೆ.
ಓಕೆ, ಆದರೆ ಅವ್ರಿಗೆ ಸ್ವಲ್ಪ ಕನ್ನಡ ಬರಲ್ಲ ಆಯಿತಾ, ಬಟ್ ಕನ್ನಡ ತುಂಬ ಚೆನ್ನಾಗಿ ಮಾತಾಡ್ಬಿಟ್ಟಿದ್ರು ಇವತ್ತು. ರನ್ನ ಇನ್ನೂ ತುಂಬ ಚೆನ್ನಾಗಿತ್ತು.
ಅಲ್ಲ, ಇಲ್ಲಿ ತನಕ ಬರೋಕ್ಕೆ ಅದೇ ಪ್ಲಸ್.
ಹೌದು, ಅದೇ ಪ್ಲಸ್.
ಕನ್ನಡ ಬರಲ್ಲ ಅಂದ್ರೆ ಪ್ಲಸ್ ಪಾಯಿಂಟ್ ಅಲ್ವಾ?
ಮಾತಾಡ್ತಾರೆ, ಮತ್ತು ಏನು ಮಾತಾಡ್ಬೇಕು ಅಂತ ಗೊತ್ತಾಗಲ್ಲ, ಸುಮ್ಮನೆ ಈಗ ಅಂದ್ಬಿಡ್ತಾರೆ ಅಷ್ಟೇ ಅಷ್ಟೇ.
ಯಾಕಂದ್ರೆ ಈಗ ನಾಮಿನೇಷನ್ ವಿಚಾರದಲ್ಲಿ ಡಬಲ್ ಸ್ಟ್ಯಾಂಡರ್ಡ್ ತಗೊಳ್ತಾರೆ.
ಹಾಂ.
ಹೇಗೆ ಅನಿಸ್ತಿದೆ ನಿಮಗೆ?
ಓಕೆ.
ತಪ್ಪ?
ಓಕೆ, ಪರವಾಗಿಲ್ಲ.
ಪರವಾಗಿಲ್ಲ. ಓಕೆ.